Subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ತಮ್ಮೆಲ್ಲರಿಗೂ Akshaya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಇನ್ಸ್ಟೆಂಟಾಗಿ ಒಂದು ದೋಸೆ ಮಾಡ್ಕೊಂಬೋಣ. ಯಾವುದು ಅಂದ್ಕೊಂಡಿದ್ದೀರಾ? ಹೆಸರುಬೇಳೆ. ಹೆಸರುಬೇಳೆಯಿಂದ ಇನ್ಸ್ಟೆಂಟಾಗಿ ದಿಢೀರ್ ದೋಸೆನ ನಾವು ಮಾಡ್ಕೋಬೋದು. ದಿನ ಬೆಳಗ್ಗೆ ಆದರೆ ನಮಗೆ ತಿಂಡಿ ಏನು ಮಾಡಬೇಕು ಅಂತ ಇದ್ದೇ ಇರುತ್ತೆ ಒಂದು ಯೋಚನೆ. ಸೊ ಹಾಗಾಗಿ ಒಂದಿನ ಈ ರೀತಿ ಒಂದು ರೆಸಿಪಿನ ಮಾಡ್ಕೋಬೋದು. ಇದು ತುಂಬಾ ರಿಚ್ ಪ್ರೋಟೀನು, ತುಂಬಾ ದೇಹಕ್ಕೆ ಒಳ್ಳೆಯದು ನಮಗೆ ಹೆಸರುಬೇಳೆ. ಸೊ ಈ ಹೆಸರುಬೇಳೆಯಿಂದ ಬೇಗ ಹದಿನೈದು ನಿಮಿಷದಲ್ಲಿ ಒಂದು ದೋಸೆ ರೆಡಿ ಮಾಡ್ಕೊಂಬಿಡ್ಬೋದು. ಇದಕ್ಕೇನಿಲ್ಲ, ಹೆಸರುಬೇಳೆನ ನಾವು ಅರ್ಧ ಗಂಟೆ ನೆನೆಸ್ಕೋಬೇಕು ಅಷ್ಟೇ. ಇದರಲ್ಲಿರುವಂಥ ಇಂಪಾರ್ಟೆಂಟ್ ಹೆಸರುಬೇಳೆ ನೆನೆಸೋದಕ್ಕೆ ಮಾತ್ರ ನಮಗೆ ಟೈಮ್ ಆಗುತ್ತೆ ವೀಕ್ಷಕರೇ, ಇನ್ಯಾವುದೂ ಟೈಮ್ ತೊಗೊಳ್ಳಿಲ್ಲ. ಅರ್ಧ ಗಂಟೆ ಹೆಸರುಬೇಳೆ ನೆನೆಸ್ಕೊಂಡ್ರೆ ಸಾಕು, ಹೆಸರುಬೇಳೆ ಬೇಗ ನೆಂದೋಗುತ್ತೆ. ಮತ್ತು ಇದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಕಾಯಿ ತುರಿ, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿ. ನಾನಿಲ್ಲಿ ಹೆಸರುಬೇಳೆನ ಎರಡು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಸೊ ನೀವು ಎರಡರಿಂದ ಮೂರೋ ನಾಲ್ಕೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಬಟ್ ಎಷ್ಟೇ ತೊಗೊಂಡ್ರು ಇದು ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಪೆಸರೆಟ್ಟು ಅಂತಾರೆ, ದಿಢೀರ್ ದೋಸೆ ಅಂತಾರೆ, ದಿಢೀರ್ ಹೆಸರುಬೇಳೆ ದೋಸೆ ಅಂತಾರೆ, ಏನು ಬೇಕಾದ್ರೂ ಹೇಳ್ಕೊಬೋದು. ಸೊ ಇದನ್ನು ಫಸ್ಟು ನಾವು ಅರ್ಧ ಗಂಟೆ ನೆನೆಸ್ಕೊಂಡು ಆಮೇಲೆ ರುಬ್ಕೊಳ್ಳೋಕ್ಕೆ ಇದನ್ನೆಲ್ಲ ಹಾಕಿ ರುಬ್ಕೋಬೇಕು. ಬನ್ನಿ, ಮೊದಲಿಗೆ ನಾವು ಹೆಸರುಬೇಳೆನ ಒಂದು ಮೂರು ಕಪ್ ತೊಗೊಳ್ತೀನಿ ನಾನಿಲ್ಲಿ. ತೊಗೊಂಡು ಇದನ್ನು ಚೆನ್ನಾಗಿ ಎರಡರಿಂದ ಮೂರು ಸಾರಿ ತೊಳೆದು ಅರ್ಧ ಗಂಟೆ ನೆನೆಸ್ಕೊಂಡು ಆಮೇಲೆ ಬರೋಣ. ನೋಡಿ, ಇಲ್ಲಿ ನಾನು ಹೆಸರುಬೇಳೆನ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡು ತೊಳ್ಕೊಂಡು ಎಲ್ಲ ಆಗಿದೆ, ಅರ್ಧ ಗಂಟೆ ನೆಂದಿದೆ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ರುಬ್ಕೊಂಬೋಣ. ಜ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಹೆಸರುಬೇಳೆ ಕಹಿ ಬರಬಾರ್ದು ಅಂದರೆ ವೀಕ್ಷಕರೇ ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳ್ಕೊಬೇಕು. ಇಲ್ಲಾಂದರೆ ಕೆಲವು ಸಾರಿ ಹೆಸರುಬೇಳೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ತೊಳ್ಕೊಂಬಿಡ್ಬೇಕು. ತೊಳ್ಕೊಂಡು ನೆನೆಸ್ಕೊಂಡ್ರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಉಳಿದಿದ್ದೆಲ್ಲನೂ ಹಾಕ್ಕೊಂಬೇಡ ನಾವು. ಅಂದರೆ ನಾವು ಇಟ್ಕೊಂಡಿದ್ದೀವಲ್ಲ ಶುಂಠಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಇದನ್ನೆಲ್ಲ ಹಾಕ್ಕೊಳ್ಳೋಣ. ಮತ್ತು ಹಸಿಮೆಣ್ಸಿನ್ಕಾಯಿ ನೀವು ನೋಡಿಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಉಪ್ಪು ಹಾಕ್ಕೊಂಬೇಡ. ಇದಕ್ಕೆ ಎಷ್ಟು ನಮಗೆ ಬೇಕಾಗುತ್ತೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬೇಡ.
ಈಗ ಇದಕ್ಕೆ ನಾವು ಬೇಕಾಗಿರೋದು ಒಂದು ಕಪ್ಪಿಗೆ ಕಾಲು ಕಪ್ನಷ್ಟು ಅಥವಾ ಒಂದು ಸ್ಪೂನ್, ಒಂದು ಕಪ್ಗೆ ಒಂದು ಸ್ಪೂನ್ ಥರ ಒಂದು ಮೂರು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೋಬೇಕು. ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ಅರ್ಥ ಆಯ್ತಲ್ಲ? ಒಂದು ಕಪ್ಗೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಥವಾ ಒಂದು ಟೀ ಸ್ಪೂನ್ ಅಕ್ಕಿ ಕೂಡ ನೆನೆಸ್ಕೊಂಡು ತೊಗೋಬೋದು. ಈಗ ಆಗಿದೆ. ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಬಟ್ಲಿಗೆ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು ವೀಕ್ಷಕರೇ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವು ಅಕ್ಕಿ ದೋಸೆ ಮಾಡ್ಕೊಳ್ತೀವಲ್ಲ, ಅದಕ್ಕಿಂತನೂ ರುಚಿಯಾಗಿರುತ್ತೆ ಒಂಥರ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇದು ಎಂಥದ್ದು ಚಟ್ನಿ ಮಾಡ್ಕೊಳ್ತಾರೆ, ಕಾಯಿ ಚಟ್ನಿ, ಆಮೇಲೆ ಇಲ್ಲ ಅಂದರೆ ಶುಂಠಿ ಚಟ್ನಿ, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ದೋಸೆ ಹಾಕ್ಕೊಳ್ಳೋಣ. ನೋಡಿ, ಹೆಂಚಿಟ್ಕೊಂಡು ಹೆಂಚು ಬಿಸಿಯಾದ ನಂತರ ನಾನಿಲ್ಲಿ ನಾನ್ ಸ್ಟಿಕ್ ತೊಗೊಂಡಿದ್ದೀನಿ, ಹಾಗಾಗಿ ಹೆಂಚಿಗೆ ಎಣ್ಣೆ ಏನು ಹಾಕ್ತಾಯಿಲ್ಲ. ನೀವು ಬೇಕಾದ್ರೆ ಎಣ್ಣೆ ಹಾಕ್ಕೊಂಡು ಹಾಕ್ಕೊಳ್ಳಿ. ಎಷ್ಟು ತೆಳುವು ಬೇಕಾದರೂ ಮಾಡ್ಕೋಬೋದು, ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ತೆಳುವಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಈ ದೋಸೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಲೋ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬರಲ್ಲ, ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬ್ರೌನ್ ಕಲರ್, ಗೋಲ್ಡನ್ ಬ್ರೌನ್ ಥರ ಚೆನ್ನಾಗಿ ಸುಡುತ್ತೆ. ಇದಕ್ಕೆ ಮೇಲೆ ಬೇಕಾದ್ರೆ ಸ್ವಲ್ಪ ನಿಮಗೆ ಬೇಕಾದರೆ ತುಪ್ಪ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಹಾಕ್ಕೋಬೋದು. ಕೆಲವರಿಗೆ ಎಣ್ಣೆ ತುಪ್ಪ ಎರಡೂ ಬೇಡ, ನಾವು ಹೆಲ್ತ್ ಕಾನ್ಷಿಯಸ್ಸಿಂದ ಬೇಕಾಗಿಲ್ಲ ನಮಗೆ ಅಂದರೆ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ, ಹಾಗೆ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಬೇಕಾದ್ರೆ ಒಂದು ಟೀ ಸ್ಪೂನ್ ನೀವು ಜೀರಿಗೆ ಕೂಡ ಆ್ಯಡ್ ಮಾಡಿಕೊಂಡು ರುಬ್ಕೋಬೋದು. ರುಬ್ಕೋಬೇಕಾದ್ರೆ ಒಂದು ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಆದರೆ ಸಾಕು, ತಿರುಗಿಸ್ಕೋಬೋದು. ತಿರುಗಿಸುವಂಥ ಅಗತ್ಯ ಏನಿರಲ್ಲ, ಇದು ಒಂದು ಸೈಡ್ ಇದಾದರೆ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಬೆಳ್ಳ ಬೆಳ್ಳಗಿರೋದೆಲ್ಲ ಯೆಲ್ಲೋ ಕಲರ್, ಅಂದರೆ ಒಂದು ತಿಳಿ ಹಳದಿ ಬಣ್ಣಕ್ಕೆ ಬಂದಾಗ ನಮಗೆ ದೋಸೆ ಆಗಿದೆ ಅಂತ ಅರ್ಥ. ನೋಡಿ, ಈಗ ಆಗಿದೆ ಅಲ್ಲ, ಈಗ ತಗೋಣ. ನೋಡಿ, ಎಷ್ಟು ಗೋಲ್ಡನ್ ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ. ತಿರುಗಿಸಿ ಹಾಕ್ಕೊಳ್ಳೋಂಥ ನೆಸಿಟಿರಲ್ಲ, ಸುಮ್ಮನೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಈ ಕಡೆ ಆ ಕಡೆ ಸಾಕು. ಈಗ ತೊಗೊಂಬಿಡೋಣ.
ಈಗ ಮತ್ತೆ ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ. ಹೇಳ್ದಂಗೆ ನನಗೆ ನಾನ್ ಸ್ಟಿಕ್ ಆಗಿರೋದ್ರಿಂದ ನಾನು ಎಣ್ಣೆ ಹಾಕೋದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಎಣ್ಣೆ ಸವರ್ಕೋಬೋದು. ಎಷ್ಟು ಅಗಲ ಬೇಕಾದರೂ ಅಥವಾ ಎಷ್ಟು ಚಿಕ್ಕದಾಗಿ ಬೇಕಾದರೂ ಹಾಕ್ಬೋದು ವೀಕ್ಷಕರೇ. ತೆಳುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ನಿಮಗೆ ದಪ್ಪ ಬೇಕಾ, ತೆಳುವು ಬೇಕಾ, ಮೀಡಿಯಮ್ ಆಗಿ ಬೇಕಾ, ಹೇಗೆ ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಹೆಲ್ತಿ ಬ್ರೇಕ್ಫಾಸ್ಟು, ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ತಿಂತಾರೆ. ಸೊ ಇದ್ರ ಜೊತೆ ಕಾಯಿ ಚಟ್ನಿ ಅಥವಾ ಶುಂಠಿ ಚಟ್ನಿ ಯಾವುದಾದ್ರೂ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಸಾಕು ಇದಕ್ಕೆ ಬೇಯೋದಕ್ಕೆ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಮತ್ತು ಇನ್ನೇನು ಲಿಡ್ ಕ್ಲೋಸ್ ಮಾಡಬೇಕು ಮಾಡ್ಕೋಬೇಕು ಅನ್ನೋದು ಏನು ಬೇಡ, ಹಾಗೆ ಕೂಡ ಮಾಡ್ಕೋಬೋದು. ಈಗ ಸ್ವಲ್ಪ ಎಣ್ಣೆ ಹಾಕ್ಬೇಡ. ನೋಡಿ, ಈಗ ಮಧ್ಯೆ ಎಲ್ಲ ಬೆಳ್ಳಕ್ಕಿರೋದೆಲ್ಲ ಎಲ್ಲೋ ತಿಳಿ ಹಳದಿ ಬಣ್ಣಕ್ಕೆ ಬಂತಲ್ಲ. ಈಗ ಹಾಗೆ ಈ ಥರ ಆದಾಗ ದೋಸೆ ಆಗಿದೆ ಅಂತ ಅರ್ಥ ಆಗುತ್ತೆ. ಇಲ್ಲದೇ ಇದ್ದರೆ ಈ ಥರ ಆಗದೇ ಇದ್ದರೆ ನಾವು ಬೇಗ ತೆಗೆದ್ಬಿಂದರೆ ಮತ್ತೆ ಫ್ಲಿಪ್ ಮಾಡಿ ಮತ್ತೆ ಇನ್ನೊಂದು ಸಾರಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಸ್ವಲ್ಪ ಒಂದು ಎರಡು ನಿಮಿಷ ನಾವು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಒಂದೇ ಒಂದು ಸೈಡೇ ಸಾಕು. ದೋಸೆ ಎರಡೂ ಕಡೆ ಬೇಯಬೇಕು ಅಂತೇನು ಬೇಕಾಗಿರಲ್ಲ. ತೊಗೊಂಬಿಟ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಸಾಗು ಕೂಡ ಚೆನ್ನಾಗಿರುತ್ತೆ. ನಿಮಗೆ ಯಾವುದು ಚೆನ್ನಾಗಿರುತ್ತೋ ಅದನ್ನು ಮಾಡ್ಕೋಬೋದು ನೀವು. ಬಟ್ ಬೆಸ್ಟ್ ಅಂದರೆ ಕಾಯಿ ಚಟ್ನಿ ಮತ್ತು ಇಲ್ಲ ಶುಂಠಿ ಚಟ್ನಿ ಚೆನ್ನಾಗಿರುತ್ತೆ. ಈಗ ಆಗಿದೆ, ತೊಗೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ, ನೋಡಿ ಕಾಣಿಸ್ತಾ ಇದೆಯಲ್ಲ. ಈಗ ಪ್ಲೇಟ್ಗೆ ತೊಗೊಂಬರೋಣ. ಈ ರೀತಿ ಎಲ್ಲ ದೋಸೆಗಳನ್ನು ಮಾಡ್ಕೊಂಬರೋಣ ವೀಕ್ಷಕರೇ. ನೋಡಿ ಎಲ್ಲ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಚಟ್ನಿ ಕಾಂಬಿನೇಷನಲ್ಲಿ ತೊಗೊಳ್ ತಿಂತಾಯಿದ್ದೀನಿ ಇವತ್ತು. ಅದ್ಭುತವಾಗಿರುತ್ತೆ ವೀಕ್ಷಕರೇ, ತುಂಬ ಹೆಲ್ತಿಯಾದಂಥ ಒಂದು ರೆಸಿಪಿ ಇದು. ಖಂಡಿತ ನೀವು ಕೂಡ ಮನೇಲಿ ಒಂದು ಸಾರಿ ಟ್ರೈ ಮಾಡಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನನ್ನ ಅಕ್ಷಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಗ ನನ್ನ ಮುಂದಿನ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you for watching. Bye bye.